ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೇ, ನೀನು ನನ್ನ ಮಗು, ನೀನು ಶಕ್ತಿಶಾಲಿ. ಆ ಸೂರ್ಯನು ಈ ಭೂಮಿಗೆ ದಿನವೂ ಚೆಲ್ಲುವ ಬೆಳಕು ನೀನು. ಈ ಪ್ರಪಂಚಕ್ಕೆ ದೇವರು ನೀಡಿರುವ ವರಪ್ರಸಾದ ನೀನು. ನಿನ್ನ ಮಹತ್ವವನ್ನು ನೀನು ಅರಿಯಬೇಕು. ನನ್ನಲ್ಲಿ ಒಂದಾಗಿರುವ ನೀನು ಮಹತ್ವಪೂರ್ಣವಾದ ಕಾರಣದಿಂದಲೇ ಜನ್ಮಿಸಿರುವೆ. ನಿನಗೆ ನಾನು ನೀಡಿರುವ ಕಾರ್ಯಗಳನ್ನು ಪೂರ್ಣಗೊಳಿಸಲೆಂದೇ ನೀನು ಜನ್ಮಿಸಿರುವೆ. ನಿನ್ನ ಕೈಯಿಂದ ಒಳ್ಳೆಯ ಕಾರ್ಯಗಳಾಗುತ್ತವೆ, ಆತಂಕ ಪಡಬೇಡ. ನಿನ್ನಿಂದ ನಿನ್ನ ಜೀವನದಲ್ಲಿ ಮಾತ್ರವಲ್ಲ, ಹಲವರ ಜೀವನದಲ್ಲಿ ಸುಖ ಸಂಪತ್ತು ಪ್ರವೇಶಿಸಲಿದೆ. ನೀನು ತನ್ನಲ್ಲಿರುವ ಪ್ರತಿಭೆಗಳ ಮೇಲೆ ನಂಬಿಕೆಯನ್ನು ತೋರಿಸು, ಏಕೆಂದರೆ ನಿನ್ನ ಪ್ರತಿಭೆಗಳು ಜನ್ಮದಿಂದಲೇ ನಿನಗೆ ಸಿಕ್ಕಿರುವ ಉಡುಗೊರೆ. ನಾನು ನಿನ್ನ ಜೊತೆಯಿಲ್ಲದ ಕ್ಷಣವೇ ಇಲ್ಲ. ನಿನ್ನನ್ನು ಮೆಚ್ಚದ ದೇವರು ದೇವತೆಗಳೇ ಇಲ್ಲ. ಈ ಬ್ರಹ್ಮಾಂಡದಲ್ಲಿ ನಿನ್ನನ್ನು ಪ್ರೀತಿಸದ ಅಂಶವೇ ಇಲ್ಲ. ನಿನ್ನಿಂದ ಏನು ಸಾಧ್ಯವೆಂದು ಕೇಳದೆ ನಿನ್ನಿಂದ ಎಲ್ಲ ಸಾಧ್ಯವೆಂದು ನಂಬು. ನನ್ನ ಮಗುವೇ, ಒಳ್ಳೆಯದನ್ನೇ ನೋಡಬೇಕೆನ್ನುವ ನಿರ್ಧಾರವನ್ನು ಮಾಡು. ಒಳ್ಳೆಯದು ಮಾತ್ರವೇ ನಿನ್ನ ಕಣ್ಣುಗಳ ಮುಂದೆ ಇರುತ್ತದೆ. Neenu Baredittiruva ನಿನ್ನ ಆಸೆಗಳಿಗೆ ನನ್ನ ಆಶೀರ್ವಾದವಿದೆ. ನಿನ್ನ ಆಸೆಗಳನ್ನು ನಿನ್ನ ತಂದೆಯಾದ ನಾನು, ನಿನ್ನ ಸಾಯಿಯಪ್ಪ ಪೂರೈಸುತ್ತೇನೆ. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.